ಯಾಕೋಬನು ತನ್ನ ಪತ್ರಗಳಲ್ಲಿ ಹೇಳುತ್ತಾರೆ, 1:15ರಲ್ಲಿ ಕೆಟ್ಟ ಆಸೆ ಗರ್ಭಧರಿಸಿ ಪಾಪವನ್ನು ಹುಟ್ಟಿಸುತ್ತದೆ, ಪಾಪವು ಬೆಳೆಯುತ್ತಾ ಮರಣವನ್ನು ಉಂಟುಮಾಡುತ್ತದೆ. ಹೀಗೆ ಅವರು ಹೇಳುತ್ತಾರೆ, ನಮಗೆ ದೇವರಿಂದ ಏನನ್ನೂ ಪಡೆಯಬೇಕಾಗಿಲ್ಲ. ಅವರು ಹೇಳುತ್ತಾರೆ, ನೀವು ಬೇರೆ ಯಾರನ್ನಾದರೂ ಹೋಲಬೇಕಾಗಿಲ್ಲ. ನೀವು ಲಾಲಸೆ ಪಡಬೇಡಿ, ಇತರ ಬಳಿ ಇರುವುದನ್ನು ಬಯಸಬೇಡಿ. ನೀವು ಯಾರು ಮತ್ತು ಪ್ರಭುವಿನಲ್ಲಿ ನೀವು ಹೇಗಿದ್ದೀರಿ ಎಂಬುದನ್ನು ತಿಳಿದು ಅದನ್ನು ಅರಿತು ಬದುಕಿ. ಪ್ರಭುವು ನಿಮಗೆ ನೀಡಿರುವ ಆಶೀರ್ವಾದಗಳು ಸಾಕು. ಪೌಲನು ತಿಮೋತಿಯನಿಗೆ ಏನು ಹೇಳುತ್ತಾನೆಂದರೆ, ನಾವು ಈ ಲೋಕಕ್ಕೆ ಏನನ್ನೂ ತೆಗೆದುಕೊಂಡು ಬಂದಿಲ್ಲ ಮತ್ತು ಏನನ್ನೂ ತೆಗೆದುಕೊಂಡು ಹೋಗಲಾರದು. ಹೀಗೆ ಅವರು ಹೇಳುತ್ತಾರೆ, ನಾವು ಇಲ್ಲಿ ಎಲ್ಲವನ್ನೂ ಬಿಟ್ಟು ಹೋಗಬೇಕಾಗಿದೆ. ಹಾಗಿದ್ದರೆ ನಿಮ್ಮ ಆಸೆಗಳು ಮತ್ತು ಬಯಕೆಗಳು ಈ ಲೋಕದತ್ತ ಏಕೆ ಇರಬೇಕು? ಈ ಲೋಕ ಮತ್ತು ಇದರ ಎಲ್ಲಾ ಆಸೆಗಳು ಎಲ್ಲವೂ ಅಂತ್ಯವಾಗುತ್ತವೆ. ಜೀವನದ ಮಹತ್ವವು ಈ ಏಗಳಲ್ಲಿ ಇಲ್ಲ. ದೇಹದ ಆಸೆ, ಕಣ್ಣಿನ ಆಸೆ, ಲೋಕದ ಈ ಎಲ್ಲಾ ಆಸೆಗಳು ಅಂತ್ಯವಾಗುತ್ತವೆ. ಆದರೆ ದೇವರ ಇಚ್ಛೆಯನ್ನು ನೆರವೇರಿಸುವವನು ಸದಾ ಸ್ಥಿರನಾಗಿರುತ್ತಾನೆ. ಹಲ್ಲೆಲೂಯಾ.